ಎಲ್ಲರಿಗೂ ನಮಸ್ಕಾರ. ಕುಲಕೋಟಿ ಕನ್ನಡಿಗರಿಗೆಲ್ಲ ಇವತ್ತೇನು ದಿನಾಂಕ 28, ನಾಳೆ ಭಾನುವಾರ ಅರಮನೆ ಮೈದಾನ ಗಾಯತ್ರಿ ವರದಲ್ಲಿ ನಮ್ಮ ಕರ್ನಾಟಕ ಸೇನೆ ಮಗು, ಒಂದು ವರ್ಷದ ಮಗು ನಾಳೆ ಸಂಭ್ರಮ ನಡೀತಾ ಇದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹಿರಿಯ ರಾಜಕೀಯ ಮುಖಂಡರುಗಳು, ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು, ಬುದ್ಧಿಜೀವಿಗಳು, ಸ್ವಾಮೀಜಿಗಳು, ಸಾಕಷ್ಟು ಜನ ಕನ್ನಡ ಪರ ಹೋರಾಟಗಾರರು ಎಲ್ಲ ಮತ್ತು ನಮ್ಮ ಕರ್ನಾಟಕ ಸೇನೆಯಿಂದ 12 ಜಿಲ್ಲೆಯಿಂದಲೂ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಇವತ್ತು ರಾತ್ರಿ ಬರ್ತಾಯಿದ್ದಾರೆ ಎಲ್ಲರೂ. ಗಾಯತ್ರಿ ಅವ್ರ ಗೇಟ್ ನಂಬರ್ 4ರಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರೂ ಬಂದು ಕನ್ನಡ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈ ಕಾರ್ಯಕ್ರಮದಲ್ಲಿ 10 ಜನಕ್ಕೆ ಪ್ರಶಸ್ತಿ ಕೊಡ್ತಾಯಿದ್ವಿ. ಇಮ್ಮಡಿ ಪುಲಕೇಶಿ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ಚೆನ್ನಮ್ಮನ ಪ್ರಶಸ್ತಿ, ಶಂಕರನ ಪ್ರಶಸ್ತಿ, ವೀರೇಂದ್ರ ಪಾಟೀಲ್ ಹೆಸರಲ್ಲಿ ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಮತ್ತು ಏನು ಅನ್ನದಾನಪ್ಪ ಮೇಟಿ ಹೆಸರಲ್ಲಿ ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಸುಮಾರು 10 ಜನಕ್ಕೆ ಏನು ವಿಶ್ವೇಶ್ವರಯ್ಯ ಪ್ರಶಸ್ತಿ ನಮ್ಮ DS Max SP Dayananda ಕೊಡ್ತಾಯಿದ್ದೀವಿ. ಸಾಕಷ್ಟು 10 ಜನ ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಈ ಕನ್ನಡ ಸಂಭ್ರಮ, ಜಾನಪದ ಸಂಭ್ರಮ ಇರುತ್ತೆ. ಚಲನಚಿತ್ರ ನಟರುಗಳು ಬರ್ತಾರೆ. GTV colours channels ಕಾರ್ಯಕ್ರಮ ಇರುತ್ತೆ ನಾಳೆ. ಎಲ್ಲರೂ ಸಾಕಷ್ಟು ಜನ ಕನ್ನಡ ಅಭಿಮಾನಿ ನಾಳೆ ಬರಬೇಕು. ಎಲ್ಲರೂ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಮತ್ತು ಉತ್ತರ ಕರ್ನಾಟಕದ ಊಟ ಇರುತ್ತೆ ನಾಳೆ. ವಿಶೇಷವಾಗಿ ಎಲ್ಲ ಕನ್ನಡಿಗರಿಗೆ ನಮ್ಮ ಭಾಗದ ಜನ ಬರೋದ್ರಿಂದ ಉತ್ತರ ಕರ್ನಾಟಕ ಊಟದ ಸಿದ್ಧತೆ ಮಾಡಿಸಿದ್ದೀವಿ. ಆ ಕಾರ್ಯಕ್ರಮ ಬಂದು ಎಲ್ಲರೂ ಪಾಲ್ಗೊಳ್ಳಿ, ಯಶಸ್ವಿ ಮಾಡಿ. ಎಲ್ಲರಿಗೆ ಧನ್ಯವಾದಗಳು, ನಮಸ್ಕಾರಗಳು.
ಸರ್, ಕಾರ್ಯಕ್ರಮದ
ಜನ ಬರೋ ಸಂಖ್ಯೆನ ಬರ್ತಾರೆ, 4,000 ರಿಂದ 5,000 ಜನ ಬರೋ ಸಂಭವ ಇದೆ.
ಹೌದು ಸರ್, ಜನ ಪ್ರತಿಯೊಬ್ಬರಿಗೂ ಊಟದ್ದೆಲ್ಲ ಇದಿದೆಯಾ ಸರ್?
ಎಲ್ಲರಿಗೂ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಎಲ್ಲರಿಗೂ ವಸತಿ ವ್ಯವಸ್ಥೆ ಮಾಡಿದ್ದೀವಿ. ಬಂದಂಥ ಕಾರ್ಯಕರ್ತರಿಗೆ ಎಲ್ಲ ಅದ್ಭುತವಾಗಿ ಎಲ್ಲ ಕಾರ್ಯಕರ್ತರು ಎಲ್ಲ ಕಡೆ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಎಲ್ಲ ಹಾಕಿದ್ದಾರೆ. ಕನ್ನಡದ ವಿಚಾರವಾಗಿ ಚೆನ್ನಾಗಿ ಆಗ್ತಾಯಿದೆ. ಕಾರ್ಯಕ್ರಮ ತಯಾರಿ ಸಿದ್ಧತೆ ಆಗ್ತಾಯಿದೆ. ಇವತ್ತು 4 ಗಂಟೆಗೆ ಅರಮನೆ ಮೈದಾನದಲ್ಲಿ ಸಾಯಂಕಾಲ ಸಭೆ ಇದೆ. ಶಿಸ್ತತೆ ಬಗ್ಗೆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಎಲ್ಲ ನನ್ನ ಕಾರ್ಯಕರ್ತರು ದಯವಿಟ್ಟು ಬರಬೇಕು ಈ ಕಾರ್ಯಕ್ರಮಕ್ಕೆ. ಕನ್ನಡಿಗರು ಎಲ್ಲ ನಮ್ಮ ಕನ್ನಡಿಗೆ ಯುವಕರು ಯುವ ಪಡೆ ಬಂದು ಸೇರ್ಪಡೆ ಆಗ್ತಾಯಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯುವ ಪಡೆ ಬರಬೇಕು ನಮ್ಮ ಸಂಘಟನೆಗೆ. ಯಾಕಂದರೆ ಮುಂದಿನ ಪೀಳಿಗೆ ಕನ್ನಡ ಅಂತ ಉಳಿಬೇಕು. ಯುವಕರಿಗೆ ಉದ್ಯೋಗಗಳಿಗೋಸ್ಕರ ಸಿಗೋಕ್ಕೋಸ್ಕರ ಎಲ್ಲ ಯುವಕರು ನಮ್ಮ ಸಂಘಟನೆ ಸೇರ್ಪಡೆ ಆಗ್ತಾಯಿದ್ದಾರೆ. ಅವ್ರಿಗೆಲ್ಲ ಮುಂದಿನ ದಿನದಲ್ಲಿ ತರಬೇತಿ ಶಿಬಿರ ಮಾಡಿಕೊಡ್ತಾ ಇದೀವಿ ಅವರಿಗೆ, ವಿದ್ಯಾರ್ಥಿಗಳಿಗೆ. ಮತ್ತು ಯಾವ ಥರ ಮೋಟಿವೇಶನ್, ಅವ್ರನ್ನ ಯಾವ ಥರ ಓದಬೇಕು, ಯಾವ ಥರ ಎಕ್ಸಾಮ್ ಬರಬೇಕು, ಸರ್ಕಾರಿ ಕೆಲಸ ಯಾವ ಥರ ಪಡ್ಕೋಬೇಕಂತೇಳಿ. ಹೋರಾಟ ಜೀವನ ಅಲ್ಲ, ಬಸ್ಟ್ ಬದುಕು, ಬದುಕಿದರೆ ಹೋರಾಟ. ಅದ್ರ ಜೊತೆಗೆ ಯುವಕರನ್ನೆಲ್ಲ ಮುಂದಿನ ದಿನದಲ್ಲಿ ಮೋಟಿವೇಶನ್, ಅವ್ರಿಗೆಲ್ಲ ಯಾವ ಥರ ಎಕ್ಸಾಮ್ ಬರೀಬೇಕು, ಯಾವ ಥರ ಕೆಲಸ ಪಡ್ಕೋಬೇಕು ಅಂತೇಳಿ ಮೋಟಿವೇಶನ್ ಮಾಡೋಂಥ ಕೆಲಸ ನಮ್ಮ ಕನ್ನಡ ಸೇನೆ ಮುಂದಿನ ದಿನದಲ್ಲಿ ಮಾಡುತ್ತೆ.
ಕಾರ್ಯಕರ್ತರಿದ್ದಾರೆ.
ಒಂದು ವರ್ಷದಲ್ಲಿ 4 ಲಕ್ಷ ಜನ.
ಒಂದು ವರ್ಷದಲ್ಲಿ 4 ಲಕ್ಷ ಜನ ಸೇರ್ಪಡೆ ಆಗಿದ್ದಾರೆ ನಮ್ಮ ಕನ್ನಡ ಸೇನೆಗೆ. ಇನ್ನೂ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಒಂದು ಮುಂದಿನ ದಿನದಲ್ಲಿ ಒಳ್ಳೆ ನಿರ್ಣಯ ತೊಗೊತಾ ಇದ್ದೀವಿ. ಈ ಪ್ಯಾಲೇಸ್ ಗ್ರೌಂಡ್ ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕನ್ನಡದ ಉದ್ಯೋಗ ಸಿಗಬೇಕು, ನಾಮಫಲಕ 60% ಕನ್ನಡದಲ್ಲಿ ನಾಮಫಲಕ ಆಗಬೇಕು, IT BTಲಿ ಉದ್ಯೋಗಗಳು ಕನ್ನಡದ ಮಕ್ಕಳಿಗೆ ಸಿಗಬೇಕು. ಎಲ್ಲರಿಗೆ ಈ ಬೆಂಗಳೂರಿರೋಂಥ ಉದ್ಯೋಗಗಳು ಸಾಕಷ್ಟು ಜನ ಬಿಹಾರ್, UP ಅವ್ರು ಬಂದು ಇಲ್ಲಿ ಆಟೋದವ್ರು ಕೂಡ ತೊಂದರೆ ಕೊಡ್ತಾಯಿದ್ದಾರೆ. ಕನ್ನಡದವ್ರನ್ನ ಅವ್ರಿಗೆ ಲೈಸೆನ್ಸ್ ಕೊಡಬಾರ್ದು ಅಂತೇಳಿ ನಮ್ಮ ಮುಂದಿನ ಹೋರಾಟ RTO ಮುಂದ್ಗಡೆ ಹೋರಾಟಗಳಾಗುತ್ತೆ. ಯಾಕಂದರೆ ಇಲ್ಲಿ ಸಾವಿರಾರು ಜನ ಬಂದು ಬಿಹಾರ್, UP ಅವ್ರು ಬಂದುಬಿಟ್ಟು ಆಟೋ ಓಡಿಸ್ಕೊಂಡು ಲೈಸೆನ್ಸ್ ಕೊಡ್ತಾಯಿದ್ದಾರೆ. ಅವರಿಗೆ ಕೂಡಲೇ ಅವ್ರು ರದ್ದಾಗಬೇಕು. ಇಲ್ಲಿ ಕರ್ನಾಟಕ ಇರೋಂಥ ಆಟೋದವರಿಗೆ ಅವಕಾಶ ಮಾಡಿಕೊಡ್ಬೇಕು, ಅವ್ರನ್ನೆಲ್ಲ ಲೈಸೆನ್ಸ್ ಕೊಡಬಾರ್ದು ಅಂತೇಳಿ ಮುಂದಿನ ದಿನದಲ್ಲಿ ದೊಡ್ಡ ಹೋರಾಟ ಆಗುತ್ತೆ.